ಇಲ್ಲೇ ಏನ್ ಲಬ್ಬ ರಾಜ, ಇವ್ 2-3 ದಿನನ ಕಣ್ಗೆ ಕಾಂಬ್ಲಿಲ್ಲ? ಹಾ, ಟೂರಿಂದ ಬಂದವನು ಎತ್ತೋಗಿದ್ದೆ?
ಎಲೆ ಹಂಗ್ ನೋಡ್ರಿ ಗೌಡ್ರೆ, ಅವನು ಮನಕಾಯ ಹೋಗುವಾಗ ಅದ್ಯಾಕೋ ಟೂರಿಂದ ಬತ್ತಾರೇನ, ಕೈ ಮೈಯೆಲ್ಲ ನೋಯ್ ಹತ್ಕೊಂಡು ನೆಗಡೆ ಕೆಮ್ಮು ಜ್ವರ ಬಂದ್ಬಿಡನೆ. ಏ ಜ್ವರ ಅಂದ್ರೆ ವಿಪರೀತ ಜ್ವರ ಗೌಡ್ರೆ. ಹ್ಞೂ, ಎದ್ದಳಕ್ ಹಾಕಿರ್ಲಿಲ್ಲ. ಅದಕ್ಕೆ ಇವ್ 2-3 ದಿನ ಎಲ್ಲಿಗೂ ಹೋಗದಂಗೆ ಸುಮ್ಮ ಮನಿಕೆಂಡಿದ್ದ ಜಾಗದಾಗ ಮನಿಕೆಂಡು ಸುಧಾರಿಸ್ಕೊಂಬಿಟ್ಟೆ. ಏನ್ ಈಟು ಒಟ್ಟು ಜ್ವರ ಬಂದಿರ್ಲಿಲ್ಲ, ಮೈ ಹಂಗೇನ ತಕ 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 ಕುದಿಯೋದು ಹಂಗೇನ. ಹ್ಞೂ, ನಮ್ಮಳು ಯಾವ ಮಾತ್ರೆ ಕೊಟ್ಲು ಒಂದೆರಡ, ಏ ಬೋಲ್ಸನ್ ಹಾಕಿದ್ವು, ನುಂಗಿ ಬೆಡ್ಶೀಟ್ ಹೊತ್ಕೊಂಡ್ ಮನಿಕೆಂಡ್ರೆ ಕಟ್ಟು ಬೆವ್ರಿಕ್ಕಿ ಬಿಡ್ತು, ಎಲ್ಲ ಬಿಟ್ಬಿಟ್ವು ಜ್ವರ. ಹ್ಞೂ, ಅದಕ್ಕೆ 2-3 ದಿನ ಎಲ್ಲೂ ಹೋಗು ಇಲ್ಲ ಬಂದು ಇಲ್ಲ, ಹೊಲ್ತಕ್ಕೂ ಹೋಗಿಲ್ಲ. ಆ ಹೊಲ್ತಾಗೆ ದನ ಕರ ಎಲ್ಲ ಏನಾದವು ಎತ್ತಾದವು ಹೋಗ್ರಿ ಗೌಡ್ರೆ ಅಂತ. ಅದಕ್ಕೆ ಎಲ್ಲೂ ಓಡಾಡಿರ್ಲಿಲ್ಲ, ಕಾಣಿಸ್ಲಿಲ್ಲ ಅಷ್ಟೇನ.
ಬಡ್ಕಂಡೆ ನಾನು, ಮಕ್ಕಳ ನೀವು ಕುಡಿಬೇಡ್ರಿ ಕಣಲ್ಲ, ಕಂಠ ಪೂರ್ತಿ ಕುಡಿಬೇಡ್ರಿ ಅಂತಾನ. ಆಹಾ, ಏನ್ ಎಲ್ಗನ ಹೊರಗಡೆ ಹೋಗ್ಬಿಟ್ರೆ ನಿಮ್ಗೆ ಅದು ಏನು ಸಿಕ್ಕದಂಗೆ ಆಕೈತೆ. ಈಗ ಎಣ್ಣೆ ಕಂಡುಬಿಟ್ರೆ ಕೋತಿ ಕೈ ಗುಳ್ಗಂಗ್ ಸಿಕ್ದಂಗೆ ಆಡ್ತೀರ ಹಂಗೇನ. ಹ್ಞೂ, ರವ್ವೋಟು ಅಡಕುವಾಗ ಅಡಕುವಾಗ ಕುಡಿರೋ ಅಂತ ಅಂದ್ರೆ, ಏ ಇಲ್ಲ, ಬಾಯಿ ತಗುಸ್ ನೋಡಿಬಿಟ್ರೆ ಗಂಟ್ಲಾಗ ಕಾಣ್ಬೇಕು, ಅಲ್ಗಾನ ಕುಡಿತೀರ. ನೀನ್ಗುನು ಸೀನಪ್ಪಗುನು ಅದು ಯೋಟ್ ಕುಡಿದ್ರು ನಿಮ್ಗೇನು ಇದಾಗಲ್ಲ ಕಣಲ್ಲಿ. ಥೋ, ಯಾವಾಗ ನಿದ್ಗಟ್ಟಿರಿ, ಎಣ್ಣೆ ಕುಡ್ಕೊಂಡು ಮೆರ್ಕೊಂಡ್ರು ನಿದ್ಗಟ್ಟಿರಲ್ವೇ, ಅದಕ್ಕೆ ಮೈಯೆಲ್ಲ ನೊಂದಂಗಾಗಿ ಜರ್ ಬಂದೈವೆ. ಹ್ಞೂ.
ಏ ಇರ್ಬೋದು ಗೌಡ್ರೆ. ಗೌಡ್ರೆ, ಹಿಂಗಂಬ್ತೀನಿ ಅಂತಲ್ಲ, ಕೈಯ ಕಾಲ ಮುರಿದು ಬಿಟ್ರೆ ಎಲ್ಲ ಒಂತ ಮೂಲೆ ಕುಕ್ಕಬೋದು. ಈ ನೆಗಡೆ ಆಗ್ಬಿಟ್ರೆ ಏ ಇರಕ್ಕಾಗಲ್ಲ. ಮೂಗ್ ಸೋರ್ತೈತೆ, ತಲೆ ನೈತೈತೆ, ಗಂಟ್ಲು ಕರ ಕರ ಅಂತೈತೆ, ಕುತ್ತಿಗೆಗೆಲ್ಲ ನೈತೈತೆ, ಮೈ ಕೈ ನೈತವೆ, ಸುಸ್ತಾದಂಗ ಆಕೈತೆ. ಒಂದಲ್ಲ ಗೌಡ್ರೆ ನೆಗಡೆ ಆದ್ರೆ. ಅದಕ್ಕೆ ಹೇಳೋದು ದೊಡ್ಡರು, ನೆಗಡಿಗಿಂತ ಕಾಯಿಲಿಲ್ವಂತೆ, ಬುಗುಡಿಗಿಂತ ಒಡವಿಲ್ವಂತೆ, ಅದಂಗ ಆಗ್ಬಿಟ್ಟೈತಿ. ಏ ನೆಗಡೆ ತಡ್ಕೊಂಬಕ್ಕಾಗಲ್ಲ ಹೇಳ್ರಿ ಗೌಡ್ರೆ.
ಎಲ್ಲಲ್ಲ, ಇವತ್ತು ಎದ್ದಾಗಿಂದು ನಾವು ಸೀನಪ್ಪನು ಕಾಮ್ತಿಲ್ಲ, ಎತ್ತೋ ಯಾವನು? ಪಾಂಚಾಲಿ, ತುಂಬಿದ ಸಭೆಯಲ್ಲಿ ನಿನ್ನನ್ನು ಅವಮಾನಿಸಿದ ಆ ಕುರುಕುಲ ಅಧಮನಾದ ದುರ್ಯೋಧನನ ತೊಡೆಯನ್ನು ಮುರಿದು ದುಶ್ಯಾಸನನ ನೆತ್ತರಿಂದ ನಿನ್ನ ಮುಡಿಯನ್ನು ಕಟ್ಟದಿದ್ದರೆ ನನ್ನ ಹೆಸರು ಛಲದಂಕಮ್ಮಲ್ಲ, ಭೀಮಸೇನನೇ ಅಲ್ಲ. <laughs>
ಓಹೋ, ಬಾರಪ್ಪ ಬಾರೋ ಸಾವ್ಕಾರ. ಲೇ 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 ಲೇ, ನಿನಗಿದ್ದಷ್ಟು ಸುಖ ಸಂತೋಷ ನೆಮ್ಮದಿ ಪ್ರಪಂಚದಾಗ ಯಾರಿಗೂ ಇಲ್ಲ ಕಳ್ಳೆ ಸೀನಪ್ಪ. ಆ ಅಲ್ವಲ್ಲ, 24 ಗಂಟೆ ಎಣ್ಣೆ ಮೇಲೆ ಇರ್ಚಲ್ಲು. ಆ ಎಲ್ಲರೂ ಎದ್ದೆದ್ದಾಸ್ಕೆಲ್ಲ ಎದ್ದು ನೀರ್ ತಕೊಂಡ್ ಬಾಯಿ ಮುಕ್ಕುಳಿಸಿರಿ, ನೀನು ಎಣ್ಣೆಗೆ ಬಾಯಿ ಮುಕ್ಕುಳಿಸ್ಬಿಡ್ಚ. ಆ ಅಲ್ವಲ್ಲ, ಥೋ ದರಿದ್ರ ನನ್ನ ಮಗನೇ, ಮೊನ್ನೆ ಟೂರ್ನಾಗೆ ನಿನ್ ಜೊತೆ ಸೇರ್ಕೊಂಡು ನಾನು ಕೆಟ್ಟೋಗಿಬಿಟ್ಟೆ. ಹ್ಞೂ, ಆ ಹಾಳಾದ ಎಣ್ಣೆ ಕುಡ್ದು ಕುಡ್ದು ಒಂಥರ ಕೈ ಮೈಯೆಲ್ಲ ಸುಸ್ತು ಕಣಲಿ. ಸನ್ಮಾನ್ಯ ಬೋರಪ್ಪನವರ ನಾಲಿಗೆಯೂ ಒಂದು ಮಾರುದ್ದವು ಬೆಳೆಯುತ್ತಿದೆ. ಅಲ್ಲ ಕಣಯ್ಯ, ನೀನು ಏನ ಕುಡಿ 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 ಅಂತ ನಾನೇನು ಕುಡಿಸಿದ್ನಿ ನಿನಗೆ? ಹಾ, ಇಲ್ಲ ಒಳ್ಳೆ ತಕೊಂಡ್ ಬಾಯಕ್ ಹಾಕಿದ್ನೆ? ಟೂರ್ನಾಗೆ ಸೀನಪ್ಪನ ಜೊತೆಗೆ ಸೇರ್ಕೊಂಡು ಕೆಟ್ಟೋಗ್ಬಿಟ್ಟೆ ಅಂತ ಹೇಳ್ತಲ್ಲ. ಅದು ಪ್ರಪಂಚದಾಗೆ ಬುದ್ಧಿ ಬಂದ್ಮೇಲೆ ಮನ್ಸಿಗೆ ಅವನಾಗಿ ಅವನೇ ಕೆಟ್ಟೋಗ್ತಾನೆ ವಿನಃ ಯಾರ ಸಂಗಡ ಸೇರಿ ಯಾರ ಜೊತೆ ಸೇರಿ ಕೆಟ್ಟೋಗಲ್ಲ. ತಿಳ್ಕ ಹೇಳ್ತೀನಿ. ಯಾಕಯ್ಯ, ಎಣ್ಣೆ ಕುಡಿಬೇಕಾದ್ರೆ ನಿನ್ ತಲೆಗೆ ಬುದ್ಧಿ ಇರ್ಲಿಲ್ವಾ? ಏ ಬೇಡಪ್ಪ ಎಣ್ಣೆ ಕುಡಿಯೋದು ಅಂತಾನ. ನನ್ನ ಮಕ್ಕಳ, ನೀವೆಲ್ಲ ಕುಡುಕರು ಹೆಂಗೆ ಅಂದ್ರೆ, ನಿಯತ್ತಿನ ಕುಡುಕರಲ್ಲ ನೀವು. ಯಾರೋ ಕುಡಿಸಿಬಿಟ್ರು ನಾನು ಕುಡ್ದೆ ಎಂಬುದು, ಏ ನಾನು ಕುಡಿತಿರ್ಲಿಲ್ಲ ಅವನೇ ಬಲಂತ ಮಾಡಿ ಕುಡಿಸಿಬಿಟ್ಟ ಅಂಬೋದು. ನನಗೇನು ಎಣ್ಣೆ ಮೇಲೆ ಮಮಕಾರನೇ ಇಲ್ಲ ಅಂತ ಹೇಳ್ಬಿಟ್ಟು ಹಂಡಂಡೆ ಎಣ್ಣೆ ಕುಡಿಯೋದು, ಇವೆಲ್ಲ ನಾಟಕ ಬಿಟ್ಟು ನಿಯತ್ತಿಂದ ಕುಡಿಯಂಗಿದ್ರೆ ಕುಡೀರಿ. ಇಲ್ಲ ನಮ್ಮ ಕೈಲಿ ಆಗಲ್ಲಪ್ಪ, ನಾವು ನಮಗೆ ಶಕ್ತಿ ಇಲ್ಲ, ಮನೆಗೆಲ್ಲ ಕ್ಯಾಕರ್ಸ್ ಗಂಟ್ಲೆ ಕೂಗಿತಾರೆ ಅಂತ ಅಂದರೆ ಎಣ್ಣೆ ಬಾಟ್ಲು ಯಾವತ್ತೂ ಮುಟ್ಬಾರ್ದು. ನೀವೆಲ್ಲ ಕುಡುಕರು ಸಂಘಕ್ಕೆ ಅವಮಾನ ಕಣಜೋ. ಥು, ನಿನ್ ಬಾಯಿ ಮಣ್ಣಾಕ ಹೋಗ್ರ ತಾಯಿಸಿ. ನಾವು ಪ್ರೊಫೆಷನಲ್ ಕುಡುಕರು ನಿಮ್ಮ ಜೊತೆ ಕೂಕೊಂಡು ಕುಡಿತೀವಲ್ಲ, ನಮ್ಮ ಕೆರ ತಕೊಂಡು ನಾವು ಪಟ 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 ಅಂತ ಹೊಡ್ಕೋಬೇಕು. ಏನ್ ಹೇಳು? ಪಟ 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 ಅಂತ ಹೊಡ್ಕೋಬೇಕು. ಬಲ್ಲೆ ನೀಚಳೆ ಎಲ್ಲ ಮಾಯವ, ಹಲ್ಲ ಮುರಿಯುವೆ ಸೊಲ್ಲ ನಡಗಿಪೆ, ಕೊಲ್ಲುವೆನು ಈ ಬೋರಜ್ಜನ, ನಿಲ್ಲದೀಗಲೇ ಕೊಲ್ಲುವೆನು ಈ ಬೋರಜ್ಜನ. ಗೌಡ್ರೇ!
ಅಲ್ವಲ್ಲ, ನಾನು ಈಟೇ ಈಟು ಉದ್ದ ಮಾತಾಡ್ಸಿರ್ ನೀನು ಒಂದೂವರೆ ಮಾರ ಮಾತಾಡ್ಚಲಲ್ಲ. ನಿಂತ ಯಾ ನನ್ನ ಮಗ ಮಾತಾಡ್ತಾನ ಹೋಗಪ್ಪ.
ಥೋ, ಸುಮ್ನಿರಲ್ಲ ಅತ್ತ. ಲೇಯ್ ಸೀನಾ, ಬೋರಜ್ಜ, ನನ್ನ ಮಕ್ಕಳ ನೀವು ಏನಲ್ಲ ಎದುರು ಬದ್ರಿಗೆ ಬಿದ್ರೆ ಒಳ್ಳೆ ಹಂದಿ ನಾಯಿ ಜಗಳಾಡ್ದಂಗೆ ಜಗಳಾಡ್ತೀರ. ಏ, ಇವ್ನು ಬೋರಜ್ಜನ ಹಿಡ್ಕೊಂಡು ಒದಿಬೇಕು. ಏಯ್ ಬರಜ್ಜ ಈಸ್ಕಿ, ಅದೇನೋ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾರೆ ಅಂತಾರಲ್ಲ, ಆಗ ಅಂತ ನೀವು. ಹಾಂ.
ಅಲ್ಲ ಕಣ್ರಿ ಗೌಡ್ರೆ, ಮೊನ್ನೆ ಟೂರ್ ಹೋದ್ವಲ್ಲ, ಟೂರ್ ಹೋಗಿದ್ದ ಲೆಕ್ಕಾಚಾರನೇ ಮಾಡಲಿಲ್ಲ, ಎಷ್ಟೆಷ್ಟಾತು ಏನೇನಾತು ಅಂತನ. ನೀವು ಖರ್ಚು ಮಾಡಿದ್ ನೀವು ಖರ್ಚು ಮಾಡಿರಿ, ನಾನು ಖರ್ಚು ಮಾಡಿದ್ ನಾನು ಖರ್ಚು ಮಾಡಿ. ಒಂದೆರಡು ತಕ ಪೂಜಾರಪ್ಪ ಏನೋ ದುಡ್ಡು ಕೊಟ್ಟ, ಆದರೆ ಇವನು ನುಸ್ಕುಂದಿಕಾಯಿ ಬೋರಜ್ಜ ಇದಾನಲ್ಲ, 1 ರೂಪಾಯಿನೂ ಕೊಡಲಿಲ್ಲ ಯಾರಿಗೂ. ಎಲ್ಲೂ ಏನು ಖರ್ಚೇ ಮಾಡಲಿಲ್ಲ. ಅದಕ್ಕೆ ನಾಲ್ಕು ಜನ ಇದೀವಲ್ಲ, ಎಲ್ಲ ಲೆಕ್ಕ ಯೋಟಾತ್ ಬರೆದ್ಬಿಟ್ಟು ನಾಲ್ಕು ಜನಕ್ಕೂ ಎಷ್ಟೆಷ್ಟು ಬರ್ತೈತೆ ಅಂತನ ಲೆಕ್ಕಾಚಾರ ಮಾಡೋಣ. ಹೆಂಗ?
ಲೇ ಲೇ, ಓಲಿ ಬಿಡ್ಲಾ ಅತ್ತ, ಓಲಿ ಬಿಡಾತ. ಈಗ ಇತ್ತೋ ಇರ್ಲಿಲ್ವೋ ಅಂತಾಗೆ ಏನು ಆಗದ್ ಆಗೋಯೈತೆ. ಈಗ ನಾನೇ ಕೇಳ್ತಿಲ್ವಲ್ಲ, ಓಲಿ ಬಿಡು, ತಲೆ ಕೆಡಿಸ್ಕೊಬೇಡ. ಎಲ್ಲೋ ಬತ್ತೈತೆ, ಎಲ್ಲೋ ಹೋಗೈತೆ ಬಿಡ್ಲಾ ಅತ್ತ. ಈಗ ನಾಲ್ಕು ಜಾಗ, ಹೊಸ ಜಾಗ ನೋಡ್ಕೊಂಬಂದಿದೀವಿ, ನಮಗೂ ಖುಷಿ ಐತೆ, ಅವ್ರಿಗೂ ಖುಷಿ ಐತೆ. ತಿರ್ಗಾ ನಿಂದೀಟ ಆತು, ನಿಂದೀಟ ಆತು ಅಂತನ ಕೇಳ್ಕೊಂಡ್ರೆ ಮಕ್ ಬೇಜಾರಾಕವೆ. ಹೋಲಿ ಬಿಡು.
ಹಂಗಲ್ಲ ಗೌಡ್ರೆ, ನಾನು ಹೇಳೋದು ಹಂಗಲ್ಲ. ಏನಂದ್ರೆ ಈಗ ಈ ಸಲ ಏನೋ ಒಯ್ದೀವಿ ಟೂರು, ಮುಂದಿನ ಸಲ ಟೂರ್ ಹೊರಟು ಬಿಟ್ರೆ ನಿಮ್ಮ ಮನ್ಸಿಗೆ ಒಂಥರ ಬತ್ತೈತೆ. ಏ ಬಿಡ್ರಪ್ಪ, ಯಾವನು ದುಡ್ಡು ಕೊಡಲ್ಲ, ನಾನು ಒಬ್ಬನೇ ಕೊಡ್ಬೇಕು, ಖರ್ಚಿಗೆ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತನ ನಿಮ್ಮ ಮನ್ಸಿಗೆ ಬತ್ತೈತಿ. ಏನೋ ಅಂತೀರ? ಅದಕ್ಕೆ ನಾನು ಹೇಳೋದು, ಈಗ ಎಲ್ಲ ಲೆಕ್ಕಾಚಾರ ಮಾಡಿ ಏನೋ 500-1000 ಹೆಚ್ಚು ಕಮ್ಮಿ ಆದರೆ ಪರವಾಗಿಲ್ಲ, 8-10 ಸಾವಿರ ಖರ್ಚು ಬಂದ್ಬಿಡ್ತಾವೆ ಗೌಡ್ರಿ. ಅದಕ್ಕೆ ಲೆಕ್ಕಾಚಾರ ಮಾಡೋಣ ಬಿಡ್ರಿ, ಏನಂತೀರ?
ಸೊ ಓಲಿ ಬಿಡ ಅತ್ತ, ಅದನ್ನೆಲ್ಲ ಯಾಕೆ ದುಡ್ಡು ಕಾಸಿಂದೆಲ್ಲ ಯಾವಾರ ಮಾತಾಡ್ಚಾ? ಓಲಿ ಬಿಡು, ಸುಮ್ಕಿರು. ಏನ್ ಬ್ಯಾರೆ ಯಾವನ ಇದ್ದಾನೆ ಅಂದ್ಲ? ಎಲ್ಲ ನಾನು ನೀನು ಅವ್ನ್ ಬೋರಜ್ಜ ಪೂಜಾರಪ್ಪರು ಒಳ್ಳೆ ಅಣ್ಣ ತಮ್ಮ ಇದ್ದಂಗೆ ಇದ್ದೀವಿ, ಅಣ್ಣ ತಮ್ಮದಿರಿದ್ದಂಗೆ ಮಾಮಾಳಿಯ ಇದ್ದಂಗೆ ಇದ್ದೀವಿ. ನಮ್ ನಾನು ಮಾಡುವೆ ದುಡ್ಡು ಕಾಸೆಲ್ಲ ಯಾಕಲ್ಲ. ಏನೋ 500 ಕಮ್ಮಿ ಬಂದ್ರೆ ನಿಂತ ಇಸ್ಕೋಬೋದು, ಕೊಡ್ಲಾ ಸೀನಪ್ಪ ಅಂತನ, ಇಲ್ಲ ಕೊಡ್ರಿ ಗೌಡ್ರಿ ಅಂತ ನೀನು ಕೇಳ್ಬೋದು. ನಾವು ಹೊಂದಾವಣಿಕೆಗೆ ಇಲ್ಲದ ಹಂಗಲ್ಲ. ಓಲಿ ಬಿಡಿಗ, ನಾನೇ ತಾನೇ ಹೇಳಿದ್ದೆ ಅವತ್ತು, ಅದೇನೇ ಬರಲಿ ಖರ್ಚು ಬರಲಿ ನಾನು ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿದ್ದೀನಿ. ಆ ಮಾತಿನಂತೆ ನಾನು ಕರ್ಕೊಂಡು ಹೋಗಿದ್ದೀನಿ. ತೀರ್ ನಾನೇನು ಯಾರ ತಗೋ ದುಡ್ಡು ಕಾಸು ಕೇಳಲ್ಲಪ್ಪ. ಈಗಲೇ ಬೇಕಾದ್ರೆ ಇನ್ನೊಂದು ದಿನ ಮನೆಗೆ ಕೋಳಿ ಕೊಯ್ಸಿ ಉಂಬಕ್ಕಿಕ್ರಿ, ನನಗೆ ಅದೇ ಅಭ್ಯಂತರ ಇಲ್ಲ. ದುಡ್ಡು ಕಾಸಿಂದ ಅವಾಗ ಅವಾಗ ಎತ್ತಬೇಡ್ರಿ ನನಗೆ. ಯಾಕಂದರೆ ಮಕ್ ಮುರಿಯೋದು ದುಡ್ಡು ಕಾಸಿನ ವ್ಯವಹಾರದಾಗೇನ. ಚೆಂದಕ್ಕಿರ್ತೀವಿ, ಎಂದರ ಈ ದುಡ್ಡು ಕಾಸು ಅಂತ ಬಂದ್ಬಿಟ್ರೆ ಮಾತಾಡ್ಸಾರಲ್ಲ, ಮಾತಾಡಿಸ್ದಂಗಾಗೋದು, ಎದುರಿಗೆ ಬಂದ್ರೇನು ಅತ್ತೆ ತಿರ್ಕೊಂಡು ಮಾತಾಡ್ಕೊಂಡು ಹೋಗೋದು, ಮಕ್ ಬೇಜಾರಾಗೋದು ಈಗ ಇಂಥವ್ರಾಗೇನ. ಹೋಲಿ ಬಿಡು, ಆಗದು ಆಗೋಯ್ತೀಗ. ನಾನು ಹೇಳಿದ್ನಲ್ಲ ಸೀನ ಅವತ್ತು, ದುಡ್ಡು ಕಾಸಿಂದೇನು ತಲೆ ಕೆಡಿಸ್ಕೋಬೇಡ್ರಿ, ನಾನು ಕರ್ಕೊಂಡೋಗಿ ಬರ್ತೀನಿ ಅಂತನ. ಅದರಂತೆ ನಾನು ನಡ್ಕೊಂಡಿದ್ದೀನಿ. ನೀವು ಆ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ, ಸುಮ್ಕಿರಿ. ಓಹೋ, ಏನ್ರಪ್ಪ ಎಲ್ಲರೂ ಮಾಮ್ಗಳು ಅಳಿಯಂದಿರು ಎಲ್ಲ ಇಲ್ಲೇ ನಿಂಕ ಮಾತಾಡ್ತಾ ಇದ್ದೀರಾ? ಹೆಂಗ ಮಂತ ಕುಡಿಕೊಂಡು ಹೋಗೋದು ತಪ್ಪದು ಬಿಡಪ್ಪ.
ಎಲೆ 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 ಲೇ ಅಪ್ರೂಪದ ಮುಳ್ಳಂದಿ, ಏನ್ಲ ರಂಗ ಈ ಕಡೆಗೆ ಬಂದ್ಬಿಟ್ಟೆ? ಆ ಅಬಾ ಬಾ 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 ಬಾ, ಏನು ನಿನ್ ಸ್ಟೈಲ್ ಏನು, ನಿನ್ ಕತೆ ಏನು, ಹೆಂಗಿದ್ದಲ್ಲ ಈ ನಡುವೆ ನಮ್ಮೂರ್ ಕಡೆಗೆ ಬರೋದೇ ಬಿಟ್ಬಿಟ್ಟೆಲ್ಲೋ.
ಯಾರ್ಲಾ ಸೀನಪ್ಪ ಈ ಹುಡುಗ?
ಎಲೆ ಇದೇನ್ರಿ ಗೌಡ್ರಿ ಹಿಂಗ್ ಕೇಳ್ಬಿಟ್ಟೆ? ಮೈಸಂದ್ರದ ರಂಗ ಅಲ್ವೇ? ಏ ನಮ್ ಕರೆಗೌಡ್ರ ಮಗ ಮೈಸಂದ್ರದ ರಂಗ. ಹ್ಞೂ.
ಎಲೆ ಅವ್ನು ನಮ್ಮ ಕರೆಗೌಡರ ಮಗನೇ? ಒಲೆ, ಏನ್ಲ ಪಾಪ ಹಿಂಗಾಗ್ಬಿಟ್ಟಿದ್ಯಾ? ಹಾ, ನೀವೆಲ್ಲ ಸಣ್ಣ ಹುಡುಗರಾಗಿದ್ದಾಗ ಹೆಂಗಿದ್ರಿ ನೋಡಪ್ಪ, ಇವಾಗ ಹೆಂಗಾಯ ಅವನು ಕನ್ನಡಕ ಗಿನ್ನಡಕ ಹಾಕ್ಕೊಂಡು. ಏನ್ಲ ಪಾಪ ಬಂದಿದ್ದು? ನಿಮ್ಮ ಅಪ್ಪ ಚೆನ್ನಾಗೈದಾನೆ ನಾವು? ಹೂ ಕಣಣ್ಣ, ಚೆನ್ನಾಗೈತಿ.
ಅಲ್ಲ ಕಣ್ಲ ರಂಗ, ಏನಲ್ಲ ಇದಕ್ಕಿಲ್ಲ ಇದೆಯಾ, ಏನ್ ಸಮಾಚಾರ?
ಏ ಮಮ್ಮವ್, ನಾಳಿಕೆ ಜಾತ್ರೆ ಅಲ್ಲ ನಮ್ಮೂರಾಗೆ, ಅದಕ್ಕೆ ಮಟನ್ ಊಟಕ್ಕೆ ಕರಿಯೋಣ ಅಂತ ಬಂದೆ. ಹ್ಞೂ, ಬಾಡು ಇಟ್ಟಿತ್ತು, ಎಲ್ಲರನ್ನು ಕರೆದೋಗೋಣ ಅಂತ ಬಂದೆ. ಅದೇ ಕುನ್ನಾಲ್ ಕರಿಯಮ್ಮ, ಕುನ್ನಾಲಮ್ಮನ ದೇವಸ್ಥಾನ, ಅಲ್ಲಿ ಜಾತ್ರೆ ನೋಡು. ಮಟನ್ ಊಟ ಐತೆ, ಬರ್ಬೇಕು ನೀವು ಊರಿಗೆ. ಹಾಂ.
ಏನೇ ಹಂಗಂದಿದ್ರು ಕಳ್ಳೆ ಯಾರನ, ಆ ಮೈಸಂದ್ರದವ್ರು ಯಾರೋ ಒಬ್ರು ಹಂಗಂದಿದ್ರು, ದೇವ್ರ ಐತ್ ಕಣ್ರಿ ಗೌಡ್ರೆ, ಬರ್ಬೇಕು ಮರಿದಂಗೆ ಅಂತಾನ. ನಾಳಿಕೆ ಅಲ್ಲ ಪಾಪ ಬಾಡು ಇಟ್ಟು?
ಹ್ಞೂ ಕಣ್ರಿ ಗೌಡ್ರೆ, ನಾಳಿಕೆನ, ಮರಿದಂಗೆ ಬಂದ್ಬಿಡ್ರಿ ಎಲ್ಲಾರು. ಒಂದು 2:30 3 ಗಂಟೆ ಒಟ್ಟತಿ ಬಂದ್ರೆ ಎಲ್ಲ ಅಡುಗೆ ಇರ್ತೈತೆ, ಉಂಡು ಬರಕ್ಕೆ ಸರಿ ಆಗೈತೆ. ಅಜ್ಜೋ, ನಿನ್ನ ಹೆಸರೇನು ನನಗೆ ಗೊತ್ತಿಲ್ಲ. ಗೌಡ್ರ ಜೊತೆಗೆ ಸೀನಪ್ಪನ ಜೊತೆಗೆ ಬಂದ್ಬಿಡ್ರಿ ನೀವು.
ರಂಗ, ನಮ್ಮ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸುಮ್ಕಿರು, ಬರ್ತೀವಿ. ಹೇಳಪ್ಪ, ನಾವೊಂದು ಐದು ಜನ ಬರ್ತೀವಪ್ಪ. ಇರೋದು ಹೇಳ್ಬೇಕು, ತಿರ್ಗ ಆಮೇಲೆ ಇವನು ಯಾರಪ್ಪ ಸೀನಪ್ಪ ಇಷ್ಟೊಂದು ಜನ ಕರ್ಕೊಂಬಂದೇವ್ನಿ ಅಂತ ಬೈಕೋಬೇಡ. ಹೋದ್ ಸಲ ಹೆಂಗ್ ಬಂದಿದ್ವೋ ಈ ಸಲಿನೂ ಹಂಗೆ ಬರ್ತೀವಿ ಐದು ಜನ. ನಾನು, ಗೌಡ್ರು, ನಮ್ಮ ಬೋರಜ್ಜ, ನಮ್ಮ ಅಪ್ಪಯ್ಯ ಬಂದ್ರು ಕರ್ಕೊಂಬರ್ತೀನಿ, ಇಲ್ಲ ಪೂಜಾರಪ್ಪ, ನಮ್ಮ ಹುಡುಗ ಬಂದ್ರು ಕರ್ಕೊಂಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಒಂದು ಐದರಿಂದ ಆರು ಜನ ಬರ್ತೀವಿ. ತಿರ್ಗಾ ಆಮೇಲೆ ಇದ್ಯಾಕಪ್ಪ ಈ ಒಬ್ರಿಗೆ ಹೇಳಿದ ಐದಾರು ಜನ ಬಂದ್ರು ಅಂತ ಮಂತಾಗಿ ತಿರ್ಗಾ ಗೊಣಿಕೆ ಬೇಡ.
ಇಲ್ಲ ಇದೇ ಮಾಮ ಹಿಂಗಂಚ, ಮೂರು ಕುರಿ ಕಡಿತಾ ಇದ್ದೀನಿ. ಹಾಂ, ತಲೆ ಕೆಡಿಸ್ಕೋಬೇಡ, ಬರ್ರಿ ಕರ್ಕೊಂಬರ್ರಿ. ಯಾಕೆ, ನಿಮ್ಮ ಅಮ್ಮಯ್ಯನೋ ನಿಮ್ಮ ಹೆಂಡ್ತಿನೋ ಎಲ್ಲನೂ ಕರ್ಕೊಂಬ. ಎಂದು ಕರ್ಕೊಂಬಂದಿಲ್ಲ ಊರ್ ಕಡೆಗೆ, ಬರೇ ನಾವು ಮಾತ್ರ ವರ್ಷ ವರ್ಷ ಬಂದು ಉಂಡೋಗ್ಬೇಕು ನಿಮ್ಮ ಮನೆಗೆ. ಕರ್ಕೊಂಬ ಈ ಸಲಿನ. ಆ ಪುಟ್ರಂಗಜ್ಜ ಪಾಪ ಎಲ್ಗೂ ಬರಲ್ಲ.
ರಂಗ, ನಿನ್ಗೂ ಗೊತ್ತಲ್ವಲ್ಲ, ನಾವು ಎಲ್ಲ ಹೊರಗಡೆ ಹೋದಾಗ ಹೆಂಗಿರ್ತೀವಿ ಅಂತ ನಿನ್ಗೂ ಗೊತ್ತು. ಈಗ ಹೆಂಗಸ್ರು ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರೆ ಅವು ನಿಭಾಯಿಸೋಕ್ಕಾಗಲ್ಲ ನಮಗೆ. ನಾವು ಬೇರೆ ಸ್ವಲ್ಪ ತಗೊಂಡಿರ್ತೀವಲ್ವೇ, ಅದಕ್ಕೂ ಅವ್ರನ್ನೆಲ್ಲ ಜೊತೆ ಕರ್ಕೊಂಡು ಓಡಾಡ್ಕೊಂಡು ಇರೋಕ್ಕಾಗಲ್ಲ ನಮಗೆ. ಏನಂದ್ರೆ ಮದುವೆ, ಮುಂಜೆ, ಇಂಥ ಶೋಭನ, ಇಂಥ ಫಂಕ್ಷನ್ಗಳವ್ರನ್ನ ಕರ್ಕೊಂಡೋಗಿ ಕರ್ಕೊಂಬರ್ಬೇಕಷ್ಟೇ. ಬಾಡು ಇಟ್ಟಿಗೆಲ್ಲ ಗಂಡಸ್ರೇ ಸರಿ ಕಣಲಿ.
ಏನಮ್ಮಮ್ಮ, ಈಗ ನಾಳೆಗೆ ಮರಿದಂಗೆ ಬರ್ರಿ ಗೌಡ್ರೆ, ನಿಮ್ಮ ಕೈ ಮುಗಿತೀನಿ, ಎಲ್ಲರೂ ಬರಬೇಕು. ಒಂದು 3 ಗಂಟೆ ಹೊಡೋದಿ ಬಂದರೆ ಅಡುಗೆ ಇರ್ತೈತೆ, ಉಂಡ್ಕೊಂಡು ಬರೀವಿಂತ್ರಿ. ಹೆಂಗ ತಿರ್ಗಾ ಇಲ್ಲೆಲ್ಲ ರೋಡ್ನಾಗ ಹೇಳ್ದೆ ಅಂತನ ಬೇಜಾರು ಮಾಡ್ಕೋಬೇಡ್ರಿ. ಮಂತಕ್ಕೆ ಹೊಲ್ಟಿದ್ದೆ, ನೀವು ಇಲ್ಲೇ ಇದ್ರಲ್ಲ, ಅದಕ್ಕೆ ಹೇಳ್ದೆ. ಮಾಯಸಂದ್ರ, ಈ ಕಡೆ ಸದ್ಬಂದ್ರು ಪಾಳ್ಯವು, ಬೆಟ್ನಳ್ಳಿ, ಈ ಕಡೆಗೆ ಯಾವ್ಯಾವ ಸಿರಾದೋಡು, ಇವೆಲ್ಲ ದೇವ್ರು ಮಾಡ್ತಾರೆ ಗೌಡ್ರೆ. ನಮ್ಮೂರು ಒಂದೇ ಅಲ್ಲ, ಈ ಕಡೆ ಎಲ್ಲ ಸುತ್ತಮುತ್ತ ಒಂದು 12 ಹಳ್ಳಿನೋ 10 ಹಳ್ಳಿನೋ ಸೇರ್ಕೊಂಡು ಎಲ್ಲ ದೇವ್ರು ಮಾಡ್ತಿರೋದು ಈ ಸಲಿನ. ಹ್ಞೂ, ಜಾತ್ರೆ ರಾತ್ರಿ ಬೇರೆ ನಾಟಕ ಇತ್ತು ಕುರುಕ್ಷೇತ್ರ ಅಲ್ಲಿ ಕುನ್ನಾಲಮ್ಮನ ದೇವಸ್ಥಾನದಾಗೆ. ಹ್ಞೂ, ಏ, ಅದು ಸರಿಯಾಗಿ ಮಾಡ್ತಾರೆ ಜಾತ್ರೆನ. ಹ್ಞೂ, ನಾನೊಂದು ಮೂರು ಕುರಿ ಕಡಿತಾ ಇದ್ದೀನಿ. ಈಗ ಮರಿದಂಗೆ ಎಲ್ಲರೂ ಬಂದು ಊಟ ಮಾಡ್ಕೊಂಡ್ ಬರ್ಬೇಕು ಗೌಡ್ರೆ. ಬೋರಜ್ಜ, ವಜ್ನ ಹೆಸ್ರು ಬೋರಜ್ಜ ಅಲ್ವೇ? ಸೀನಪ್ಪ, ಎಲ್ಲರೂ ಕರ್ಕೊಂಬರಪ್ಪ ನೀನು.
ತಲೆಗೆಡಿಸಿ ಬಿಡೋಲ್ಲ ರಂಗ, ನಾನೆಲ್ಲ ಕರ್ಕೊಂಬರ್ತೀನಿ ಹೋಗು.
ಗೌಡ್ರೆ, ಇನ್ನೇನು ಮತ್ತೀಗ? ನಾನು ಮರ್ತೇ ಬಿಟ್ಟಿದ್ದೆ. ನಾಳೆ ಈಗ ಮೈಸಂದ್ರಕ್ಕೆ ಹೋಗಿ ಬರೋಣ, ಊಟ ಮಾಡ್ಕೊಂಡ್ ಬರೋಣ, ಸರಿನಾ?
ಆತ್, ನಡಿಯಲ್ಲ.